ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಇವತ್ತಿನ ಸ್ಪೆಷಲ್ ಬ್ಲಾಗ್ ಐತ್ರಿ ಫ್ರೆಂಡ್ಸ, ಅಂದ್ರೆ ಬಕ್ರೀದ್ ಹಬ್ಬದ ರೀ. ಸೊ ಯಾರು ಮಿಸ್ ಮಾಡದೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
All I want is some tender love from you, babe.
ಎಲ್ರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್, ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೆ, ಹಾಗೆ ಇಡೀ ಕರ್ನಾಟಕ ಜನತೆಗೆ. ಸೊ ಫ್ರೆಂಡ್ಸ, ಮತ್ತು ಇವತ್ತು ಇನ್ನು ತ್ರಿಬಲ್ ಸ್ಪೆಷಲ್ ಇದೆ. ಅಂದ್ರೆ ತ್ರಿಬಲ್ ಸ್ಪೆಷಲ್ ಅಂದ್ರೆ ಸಾರಿ ತ್ರಿಬಲ್ ಏನಪ್ಪ ಅಂದ್ರೆ ಇವತ್ತು ನನ್ನ ಬರ್ತಡೇನೂ ಇದೆ ರೀ. ಆಮೇಲೆ ನನ್ನ ತಂಗಿ ತಂಗಿ ಮಗಳ ಬರ್ತಡೇನೂ ಇದೆ ರೀ. ಸೊ ಸಭಾ ಅಂತ ವಿಶ್ ಹ್ಯಾಪಿ ಬರ್ಡೇ ಸಭಾ. ಆ ದೇವ್ರು ನಿಂಗೆ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಹಂಗೆ ನನ್ನ ಅಂತೂ ಬರ್ತಡೇ ಇದ್ದಾರೆ, ನಂಗೇನು ಕೇಳ್ಕೊಳೋದು ಬೇಡ. ಮತ್ತು ಬಕ್ರೀದ್ ಹಬ್ಬ ಇದೊಂದು ಮೂರು ಸ್ಪೆಷಲ್ ಇದೆ ರೀ. ಸ್ಪೆಷಲ್ ಅಂದ್ರೂ ಬಕ್ ಇದು ಬರ್ತಡೇದು ಏನು ಸೆಲೆಬ್ರೇಟ್ ಮಾಡಂಗಿಲ್ಲ ರೀ. ಸೊ ಇದ್ರದ್ದು ಹಬ್ಬದ್ದೇ ಒಂದು ಈ ಥರ ರೆಡಿ ಆಗಿದ್ದೀನಿ ರೀ. ನೋಡ್ರಿ ಫ್ರೆಂಡ್ಸ, ಎಲ್ಲ ರೆಡಿ ಆಗೈತ್ರಿ. ಈಗ ಈಗ ಒದ್ಕೆ ಮಾಡ್ರಿ ಬರೋರು ಅಷ್ಟೇ ರೀ. ಈಗ ನೋಡ್ರಿ ಫ್ರೆಂಡ್ಸ, ಈಗ ಓದ್ಕೆ ಮಾಡೋರು ಬಂದಾರ್ರಿ, ಓದ್ಕೆ ಮಾಡಾಕತ್ತಾರ. ಸೊ ನಾವಂತೂ ಹೊರಗಡೆ ಕುಂತಿದ್ವಿ ರೀ. ಒಂದು ರೂಮ್ದಾಗ ನಾವು ಇದನ್ನು ಓದ್ಕೆ ಮಾಡಿಸ್ತೇವೆ ರೀ. ಯಾಕಂದ್ರೆ ಇಲ್ಲಿ ಹಾಲ್ದಾಗ ಅಂದ್ರೆ ಹುಡುಗರು ಅಡ್ಡಾಡ್ತಿರ್ತಾರೆ ರೀ, ಮತ್ತು ಮೈಲಿ ಆಗ್ಬಾರ್ದಲ್ರಿ. ಅದ್ರ ಸಂಬಂಧ ಮತ್ತು ರೂಮ್ದಾಗ ಒಂದು ಸ್ವಲ್ಪ ಇಟ್ಟು ನಾವು ಎಲ್ಲ ಓದ್ಕೆ ಮಾಡಿಸ್ತೇವೆ ರೀ. ನೋಡ್ರಿ, ಓದ್ಕೆ ಮಾಡಿ ಹೋದ್ರೆ ಈಗ ಎಲ್ಲಾರ ಹೆಸರು ಏನು ಸತ್ತಿರ್ತಾರಲ್ರಿ ಅವ್ರ ಹೆಸರು ಹೇಳಿ ಈಗ ಲೋಬಾನ್ ಹಾಕಿದ್ವಿ. ಸೊ ಹುಡುಗರೆಲ್ಲ ಈಗ ಹಾಕಾಕತ್ತಾರ್ರಿ, ನಾನು ಹಾಕಿದೆ, ನಾ ಅಪ್ಪನ ಹಾಕಿದ್ರ. ಹೌದಲ್ಲಪ್ಪ, ಹಾಕಿದೆ? ಹಾಂ, ನಮ್ಮ ತನ್ನು ನೋಡ್ರಿ ಈಗ ರೆಡಿ ಆಗಕತ್ತಾಳ. ಈಗ ಲೋಬಾನದ್ದು ಹೊರಗಡೆ ಇಡ್ಬೇಕ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಅದು ವಾಸನೆ ತೊಗೊಂಡು ಹೋಗ್ತಾರ್ರಿ ಅವರು ಬಂದವರೆಲ್ಲ.
कम करते लगते हैं।
ಫ್ರೆಂಡ್ಸ್ ನೋಡ್ರಿ, ಈಗ ಮೆಹಂದಿ ಹಚ್ಕೊಳಕತ್ತೇನೆ ರೀ. ಸೊ ಕಾಲಿಗೆ ರೀ, ಕಾಲಿನ ಮೆಹಂದಿ ಹೆಂಗಾಗೈತೆ ನೋಡ್ರಿ. ನಮ್ಮ ಮಾವ ಬಿ ಹಚ್ಚಾಕತ್ತಾಳ. ಎಷ್ಟು ಮಸ್ತ್ ಆಗೈತೆ ರೀ ರೌಂಡ್ ಆಗಿ. ಊಟ ಎಲ್ಲ ಮಾಡ್ಕೊಂಡಿರಪ್ಪ, ಊಟ ಮಾಡ್ಕೊಂಡು ಈಗ ಮೆಹಂದಿ ಹಚ್ಕೊಳಕತ್ತೀವಿ ರೀ. ಆಮೇಲೆ ಹುಡುಗರು ನೋಡ್ರಿ ಮಕ್ಕೊಂಡಿದ್ದೆ, ಇವರೆಲ್ಲ ಹಂಗೆ ಅದಾರ್ರಿ ಕುಂತಾರ. ನಮ್ಮ ಸುಮ್ಮ ಆಳ್ಕೊಂತ ನಿಂತಾಳ್ರಿ ಹೊರಗಡೆ. ಈಗ ನೋಡ್ರಿ ಮೆಹಂದಿ ಅಂತ ನಾನು ಹಚ್ಕೊಂಡಿದ್ದಾತ್ರಿಪ್ಪ. ಫುಲ್ಕ ಒಂದು ಕೈಗಂತ್ರ ಹಚ್ಕೊಂಡೆ ರೀ, ಇನ್ನೊಂದು ಕೈಗೆ ಏನು ಹಚ್ಕೊಂಡಿಲ್ಲ ರೀ. ಅಂದ್ರೆ ಬಲಗೈಗೆ ಹಚ್ಕೊಂಡೇ ಇಲ್ಲ ರೀ. ಅದಕ್ಕೆ ಹಚ್ಕೊಂಡ್ರೆ ಮತ್ತೆ ಏನಾರು ಕೆಲಸ ಮಾಡಾಕೂ ಬೇಕಂತಂದು ನಾನು ಹಚ್ಕೊಂಡೇ ಇಲ್ಲರಿಪ್ಪ. ಹುಡುಗರೆಲ್ಲ ಮಲ್ಕೊಂಡಾರ್ರಿ ಆಗಲೇ.
ಟೈಮ್ ನೋಡಿದ್ರೆ ಹನ್ನೆರಡುವರೆ ಮೇಲ್ಪಟ್ಟಾಗೈತ್ರಿ. ನಾನು ನಮ್ಮ ಅಪ್ಪ ಅಷ್ಟೇ ಎಚ್ಚರ ಇದ್ದೀವ್ರಪ್ಪ, ಎಲ್ಲರೂ ಮಕ್ಕೊಂಡಿದ್ರು ರೀ ಹುಡುಗರಂತ್ರ. ಆಮೇಲೆ ಮಾಮ ಅಂತೂ ಹೊರಗಡೆ ಮಕ್ಕೊಂಡಿದ್ರು ರೀ. ನೋಡ್ರಿ ಎಲ್ಲ ಹುಡುಗರು ಹೆಂಗೆ ಮಕ್ಕೊಂಡಾರ. ಸೊ ಒಂದೊಂದು ಕಡೆ ಒಬ್ಬೊಬ್ಬರು ಮಲ್ಕೊಂಡಿದ್ದಾರೆ ರೀ. ಈಗ ನೋಡಿ ಫ್ರೆಂಡ್ಸ್ ನೋಡ್ರಿ, ಈಗ ಶಿರ್ಕುರ್ಮ ಮಾಡಾಕಂತಂದು ಎಲ್ಲ ರೆಡಿ ಮಾಡ್ಕೊಳಕತ್ತೀವಿ ರೀ. ಈಗ ಎಷ್ಟಪ್ಪ ಮೂರು ಲೀಟ್ರಿಂದ ಹಾಲೇನದು, ಮೂರು ಲೀಟ್ರ್ ಹಾಲಿಂದ ಶಿರ್ಕುರ್ಮ ಮಾಡಾಕತ್ತೀವಿ ರೀ. ಈಗ ಒಂದು ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಆಮೇಲೆ ಮಾಡ್ತೀವಿ ರೀ. ಇಲ್ಲೆಲ್ಲ ನೋಡ್ರಿ ಡ್ರೈ ಫ್ರೂಟ್ಸ್ ಎಲ್ಲ ಸುಲ್ದಿಟ್ಟೇವ್ರಿ. ಅಂದ್ರೆ ಇದು ರಾತ್ರಿ ನೆನೆ ಹಾಕಿದ್ವಿ ರೀ. ಈಗ ಮುಂಜಾನೆದ್ದು ಒಂದು ಸ್ವಲ್ಪ ಸುಪ್ಪಿ ಸಿಪ್ಪಿನ ಸುಲ್ದು ಇಟ್ಕೊಂಡೇವ್ರಿ. ನೋಡ್ರಿ ಚಿಕನ್ ಇನ್ನು ಅಡುಗೆ ಎಲ್ಲ ಮಾಡ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಮಾಡ್ತೀವಿ ಅಡುಗೆ, ರಾತ್ರಿದು ಐತ್ರಿ.
फ्रिज में दिया काटने दिया, काट दी थी बराबर।
ಹಿರಿಯರ ಹಬ್ಬ ಮಾಡಿದ್ವಲ್ರಿ, ಆ ಅಡುಗೆ ಇನ್ನೂ ಸ್ವಲ್ಪ ಐತ್ರಿ, ಆಮೇಲೆ ನೋಡ್ಕೊಂಡು ಮಾಡ್ಕೊತೀವ್ರಿ.
ये पेस्ट देगी से।
ಒಲಿ ಹಚ್ಚು ನೋಡ್ರಿ ಎಂಥ ಚಂದ ಹತ್ತೈತಿ ಒಲಿ. ಈಗೆಲ್ಲ ನೋಡ್ರಿ ಹುಡುಗರಿಗೆ ನಮಾಜ್ ಮಾಡಾಕಂತಂದು ಎಲ್ಲಾರ್ಗು ರೆಡಿ ಮಾಡಾಕತ್ತಿದ್ದಾರೆ. ಅಂದ್ರೆ ಹುಡುಗರು ಇದಕ್ಕೆ ಹೋಗ್ತಾರಲ್ರಿ ಈದ್ಗಾಕ, ಅದ್ರ ಸಂಬಂಧ ಅವ್ರಿಗೆ ಫಸ್ಟ್ ಸ್ವಲ್ಪ ರೆಡಿ ಮಾಡಾಕತ್ತಿದ್ದಾರೆ. ಸಮೀರ್ ಆಮೇಲೆ ಮಲ್ಲಿಕ್ ಹೋಗ್ತಾರೆ ರೀ ಮಾಮನ ಜೊತೆ. ಆಮೇಲೆ ಹುಡುಗರು ಹುಡುಗಿಯರಿಗೆಲ್ಲ ರೆಡಿ ಮಾಡಿ ಮಾಡಿದ್ರೆ ಆತು ಅಂತಂದು ಇವ್ರಿಗೆ ಅಷ್ಟೇ. ಈಗ ಮಲ್ಲಿಕ್ ಅಂತೂ ನೋಡ್ರಿ ಹಿಂಗೆ ರೆಡಿ ಆಗಿದ್ದಾನ. ನಮ್ಮ ಮಂದ್ಯಾಗ ಇವೆಲ್ಲ ಟೋ ಟೋಪಿಗೆ ನೋಡ್ರಿ ಇದೇ ಥರ ಹಾಕ್ತಾರೆ ರೀ ಯಾವಾಗಲೂ ನಮಾಜ್ಗೆ ಹಾಕ್ಬೇಕಂದ್ರೆ. ಸೊ ನಮ್ಮ ಸುಮ್ಮು ಅಂತೂ ನೋಡ್ರಿ ಅರ್ಧಂಬರ್ಧ ರೆಡಿ ಆಗಿದ್ದಾಳ್ರಿ. ಅಂದ್ರೆ ಡ್ರೆಸ್ ಹಾಕ್ಕೊಂಡಿದ್ದಾಳ್ರಿ. ಎಲ್ಲ ರಂಜಾನ್ ಹಬ್ಬದ ಡ್ರೆಸ್ ರೀ, ಯಾರಿಗೂ ಡ್ರೆಸ್ ತೊಗೊಂಡೇ ಇಲ್ರಿ ನಾವು ಹುಡುಗರ್ಗು. ಯಾಕಂದ್ರೆ ಅವಾಗಿನವ ಹಂಗೆ ಅದಾವ್ರಿ ಅವು. ಸ್ವಲ್ಪ ಸ್ಟೋನ್ ಜಾಸ್ತಿ ಇರೋ ಸಂಬಂಧ ನಮ್ಮ ಸುಮ್ಮು ಅಂತೂ ಒಟ್ಟು ಉಟ್ಕೊಳಕನ ಒಲ್ಲೆ ಅನ್ನಕತ್ತಾಳ್ರಿ ಆ ಡ್ರೆಸ್. ಎಷ್ಟು ಉಟ್ಕೊಂತಾಳೆ ಏನೋ ಗೊತ್ತಿಲ್ಲ ರೀ. ಅವಾಗಲೂ ಲಾಸ್ಟ್ ಟೈಮ್ ಇದ್ರಾಗ ರಂಜಾನ್ ಹಬ್ದಾಗೂ ಒಂದು ಅರ್ಧ ತಾಸು ಏನೋ ಹಾಕ್ಕೊಂಡ್ಲು ರೀ. ಮತ್ತು ಬೇಡ ನನಗೆ ಅಂತಂದು ಬ್ಯಾರೇದು ಹಳೇದು ಹಾಕ್ಕೊಂಡು ಈ ಹಬ್ಬ ಮಾಡಿದ್ಲು ರೀ. ಈಗ ನೋಡಿದ್ರೆ ಈಗಲೂ ಬ್ಯಾಡ ಅಂತಂದು ನಿಂತಿದ್ದ ನಿಂತಿದ್ದಾಳ್ರಿ ಆಕಿ. ಯಾಕಂದ್ರೆ ಅದನ್ನ ಭಾಳ ಚುಸ್ತೈತ್ರಿ ಅದು ಅಂಗಿ. ಸೊ ನಾನು ಚಲೋ ಐತಂತಂದು ತಂದೆ ರೀ. ಬಟ್ ಚಲೋ ಇದ್ದಿದ್ವ ಅವ್ರ ಟಾರ್ಚರ್ ಕೊಡ್ತಿರ್ತಾವ್ರಿ ಡ್ರೆಸ್. ಈಗ ನೋಡ್ರಪ್ಪ ಫೈನಲಿ ನಮ್ಮ ಸುಮ ಅಂತೂ ಎಷ್ಟು ಮಸ್ತಾಗಿ ಸಿಂಪಲಾಗಿ ರೆಡಿ ಆಗಿದ್ದಾಳ್ರಿ. ಸೊ ಗೊಂಬೆ ಕಾಣಂಗೆ ಕಾಣಕತ್ತಾಳ್ರಿ ಆ ಡ್ರೆಸ್ನಾಗ. ಆದ್ರೆ ಅವಳಿಗೆ ಆ ಡ್ರೆಸ್ ಇಷ್ಟ ಇಲ್ರಿ ಫ್ರೆಂಡ್ಸ್. ನಮ್ಮ ತನು ನೋಡ್ರಿ, ಅವಳದು ಕೂಡ ರಂಜಾನ್ ಹಬ್ಬದಾಗಿಂದ ರೀ ಅದು ಡ್ರೆಸ್. ಅವಳು ಎಷ್ಟು ಮಸ್ತಾಗಿ ರೆಡಿ ಆಗ್ಯದಾಳ್ರಿ. ಅಂದ್ರೆ ಜಾಸ್ತಿ ಏನು ಈ ಸಲ ಫ್ಯಾಷನ್ ಜಡಿ ಅವೆಲ್ಲ ಹಾಕಿಲ್ರಿ. ಸೊ ಸಿಂಪಲ್ಲಾಗಿ ಜಡಿ ಹಾಕಿದ್ದೀನಿ ರೀ. ಆದರೂ ಮಸ್ತಾಗಿ ಕಾಣಕತ್ತಿದ್ರು ಹುಡುಗರೆಲ್ಲ. ಇವೆಲ್ಲ ಇದು ನೋಡ್ರಿ ಡ್ರೆಸ್, ಈ ಡ್ರೆಸ್ ನಂದೇ ರೀ. ಅಂದ್ರೆ ರಂಜಾನ್ ಹಬ್ದಾಗ ತೊಗೊಂಡಿದ್ದು. ಫುಲ್ ಗ್ರ್ಯಾಂಡ್ ಐತ್ರಿ. ಆದ್ರೆ ನಾನು ಮತ್ತು ನಮ್ಮ ಮಾವು ಭೀ ಕೊಟ್ಟಾರ ಅದು. ನನಗೆ ಏನೋ ಸರಿ ಅನ್ಸಾಕತ್ತಿದ್ದಿಲ್ಲರಪ್ಪ, ನನಗೆ ಒಪ್ಪಾಕತ್ತಿದ್ದಿಲ್ಲ ಅದು. ಅದಕ್ಕೆ ಈ ಕಡೆ ನಾವು ಅಪ್ಪ ಬಂದು ನೋಡಿದ್ರೆ ಶಿರ್ಕುರ್ಮ ಮಾಡಿದಾಳ್ರಿ. ಆಗಲೇ ನೋಡ್ರಿ ಸೊ ಸ್ವಲ್ಪ ಇದು ಕೂಡ ಎಷ್ಟು ಮಸ್ತ್ ಆಗೈತ್ರಿ. ಇದು ಏನು ರೆಸಿಪಿ ತೋರಿಸಿಲ್ಲ ನಾನು, ಯಾಕಂದ್ರೆ ಪದೇ ಪದೇ ಅದನ್ನೇ ತೋರ್ಸೋಕೆ ಆಗಂಗಿಲ್ಲ ರೀ. ನಾವು ಮಾಡಿದ್ದನ್ನು ತೋರಿಸ್ತಾ ಇದೀವಿ ರೀ. ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿದ್ವಿ ರೀ.
ಫ್ರೆಂಡ್ಸ ನೋಡ್ರಿ, ನಮ್ದೆಲ್ಲ ಕೆಲಸ ಮಾಡ್ಕೊಂಡಿರಿ. ಕೆಲಸ ಮಾಡ್ಕೊಂಡು ಈಗ ನಮಾಜ್ ಮಾಡಾಕ ಅಂತಂದು ರೆಡಿ ಆಗತ್ತೀವ್ರಿ. ಸೊ ನೋಡ್ರಿ, ಇದು ಸೀರೆ ಅದಾವ್ರಿ, ಏನು ಹೊಸ ಡ್ರೆಸ್ ಏನಿಲ್ರಿಪ್ಪ. ಸೀರೆ ಇದ್ದಿದ್ಕ ಮತ್ತು ಅದನ್ನ ಆಮೇಲೆ ಹಾಕೊಂಡ್ರತಂತಂದು ಭಾಳ ಮಿಂಚಿಂದ ಐತ್ರಿ. ಈಗ ನಾವು ನಮಾಜ್ ಮಾಡೋಟ ಅಂದ್ರೆ ಅದು ಎಲ್ಲ ಫುಲ್ ಮಿಂಚಿಂಗ ಆಗ್ಬಿಡ್ತೈತ್ರಿ. ಅದ್ರ ಸಂಬಂಧ ಏನು ಹಾಕೊಂಡಿಲ್ರಿ, ಸಾದಾ ಡ್ರೆಸ್ ಹಾಕೊಂಡೇವ್ರಿ. ನಡಿತೈತ್ರಿ ಈ ಬಕ್ರೀದ್ ಹಬ್ಬಕ್ಕೆ. ಆಮೇಲೆ ಹುಡುಗರು ಎಲ್ಲ ಹೋಗ್ಯಾರ್ರಿ, ಮಾಮ ಎಲ್ಲ ನಮಾಜ್ ಮಾಡಕ್ಕೆ. ಅವ್ರು ಬರ್ಮಟ ಅಂದ್ರೆ ನಮ್ದು ನಮಾಜ್ ಆಗ್ಬೇಕ್ರಿ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ ಈ ಬಕ್ರೀದ್ ಹಬ್ಬದ ಸ್ವಲ್ಪ ಜಲ್ದಿ ನಮಾಜ್ ರೀ ಇದು, ಅಂದ್ರೆ ಒಂಬತ್ತು ಗಂಟೆದು ನಮಾಜ್ ರೀ ಇದು. ಅದು ರಂಜಾನ್ ಹಬ್ಬದ ಹತ್ತು ಹತ್ತುವರೆ ಹಿಂಗೆ ಇರ್ತೈತ್ರಿ. ಸೊ ಈಗ ಭಾಳ ಟೈಮ್ ಆಗೈತ್ರಿ, ನಾನು ನಮಾಜ್ ಮಾಡಿ ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ ನಿಮ್ಗೆ.
ಈಗ ನೋಡ್ರಿ ನಮಾಜದ ಟೈಮ್ ಆತ್ರಿಪ್ಪ. ನಾವಂತರೂ ನಮಾಜ್ ಮಾಡಾಕತ್ತೀವಿ ರೀ. ನಾನು ಆಮೇಲೆ ಮಾಹುಬ್ಬಿ ನಮ್ಮ ಅಪ್ಪ ಮೂರು ಜನ ಸೇರಿ ನಾವು ನಮಾಜ್ ಮಾಡಾಕತ್ತೀವಿ ರೀ. ಯಾವಾಗಲೂ ನಾವು ಮೂರೇ ಜನ ನಮಾಜ್ ಮಾಡೋದ್ರಿ. ಅಂದ್ರೆ ಬಾಜು ಮನೆಯವ್ರು ಬರ್ತಿದ್ರು ರೀ, ಅವ್ರವ್ರ ಮನ್ಯಾಗ ಅವ್ರವ್ರು ಕರ್ಕೊಂಡಿದ್ಕೆ ಈಗ ಯಾರೂ ಬರಾಕತ್ತಿಲ್ಲ ರೀ, ನಾವು ಅಷ್ಟೇ ಮಾಡಾಕತ್ತೀವಿ.
ले लो सलाम अब हमारा, चांद के टुकड़े किए पेड़ों ने सजदे किए, सूरज पलट आ गया मुझसे आपके। उम्मती क्या खुद खुदा है, उम्मती क्या खुद खुदा है, शैदा तुम्हारा आका ले लो सलाम अब हमारा। नूरे खुदा आप है, शाह हुदा आप है, ऐ सरवरे अंबिया बहरे सखा आप है। ये अज़मत रब ने तुम पर, ये अज़मत रब ने तुम पर कुरान उतारा, आका ले लो सलाम अब हमारा, आका ले लो सलाम अब हमारा। दिन रात रोती है उम्मत तुम्हारे लिए, हो जाए।
ಸೊ ಫೈನಲಿ ನಾನಂತರೂ ರೆಡಿ ಆದೆ ರೀ, ಅರ್ಧಂಬರ್ಧ ರೆಡಿ ರೀ ಇದು. ಯಾಕಂದರೆ ಕೆಲಸ ಇನ್ನೂ ಇದ್ವು ರೀ. ಸೀರೆ ಎಲ್ಲ ಹಾಕ್ಕೊಂಡು ರೆಡಿ ಆದೆ ರೀ. ಇನ್ನೂ ಜಡೆ ಎಲ್ಲ ಏನು ಹಾಕ್ಕೊಂಡಿದ್ದಿಲ್ಲ ರೀ. ಸ್ವಲ್ಪ ಕಿವ್ಯಾಗೇನು ಅದು ಇದು ಅಂತಂದು ಹಾಕ್ಕೊಂಡಿದ್ದಿತ್ತು ರೀ ಒಂದು ಸ್ವಲ್ಪ, ಅದಕ್ಕೆ ಮತ್ತೆ ಈಗ ಹಾಕ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಸೀರೆ ಎಲ್ಲರೂ ಕೇಳ್ತಾ ಇದ್ರಲ್ಲ ರೀ, ಇದೇ ಸೀರೆ ರೀ ಇದು.
ಸೊ ಫೈನಲಿ ನೋಡ್ರಿ ಫ್ರೆಂಡ್ಸ್, ನಾನಂತೂ ಫುಲ್ ರೆಡಿ ಆದೆ ರೀ. ನೋಡ್ರಿ ಹೆಂಗೆ ಕಾಣಾಕತ್ತೀನಿ, ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡ್ರಿ ಸೀರೆ ಕೇಳ್ತಾ ಇದ್ರಲ್ರ, ಸೀರೆ ಇದೆ ನೋಡ್ರಿ, ರಂಜಾನ್ ಹಬ್ಬದಾಗ ತೊಗೊಂಡಿದ್ದೆ.
क्या जरा
ಹೆಂಗೈತೆ ಹೆಂಗೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಮ್ಮ ಅಪ್ಪಾರ್ದು ಬಿಳೇದ್ರಿ, ಸೊ ಬಿಳಿ ಸೀರೆ, ನಂದು ಒಂಥರ ಏನೋ ಒಂದು ಇಷ್ಟಮ್ ಕಲರ್ ಥರ ಇದೆ ರೀ. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಸಿಂಪಲ್ ಆಗಿ ಒಂದು ರೆಡಿ ಆಗಿದ್ದೀನಿ, ಕಿವ್ಯಾನು ಎಲ್ಲ ಹಾಕೊಂಡು ಸೊ ಸರ ಎಲ್ಲ ಮಾಡಿಸಿದ್ದು. ಸೊ ನೋಡ್ರಿ ಫ್ರೆಂಡ್ಸ್, ಎಲ್ರಿಗೂ ಬಕ್ರೀದ್ ಹಬ್ಬದ ಇನ್ನೊಮ್ಮೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರೂ ಹುಡುಗರು ನೋಡ್ರಿ ಇಲ್ಲೇ ರೆಡಿ ಆಗಿ ಎಲ್ಲ ಅವ್ರದ್ದು ಎಲ್ಲ ಮೇಕಪ್ ಹಾಳಾಗೈತ್ರಿ. ನಾನು ನಾವು ಈಗ ರೆಡಿ ಆಗಿರಿ. ಒಬ್ಳಂತ್ರು ರೆಡಿಯಾಗಿ ಮಕ್ಕೊಂಡಾಳ್ರಿ. ಹಾಯ್ ಇದೆ ಕತ್ತಲ್ದಾಗ ಹಾಯ್ ರೀ, ಬೆಳಕನ್ಯಾಗ ಬಂದು ಹಾಯ್ ಹೇಳಂಗಿಲ್ಲ ಆಕಿ. ಮತ್ತೆ ಇಲ್ಲಿ ಬಂದು ಹಾಯ್ ಹೇಳಿದ್ರೆ ಮುಖ ಕಂಡು ಬಿಡ್ತೈತ್ರಿ, ಅದಕ್ಕಾಗಿ ಕತ್ತಲ್ದಾಗ ಹಾಯ್ ಹೇಳ್ತಾಳ್ರಿ. ಆಮೇಲೆ ನಮ್ಮ ಮೆಹಂದಿ ನೋಡ್ರಿ ಹೆಂಗೆ ಹತ್ತೈತಿ, ಈ ಥರ ಹತ್ತೈತ್ರಿ. ಇಲ್ಲಿ ತನಕ ಹಚ್ಕೊಂಡೇವಿ. ಸೊ ಬಲ್ಗೈಗೆ ಇಲ್ರಿ.
ಇದು ನೋಡ್ರಿ ಫ್ರೆಂಡ್ಸ, ನಂಗೆ ಸ್ಪೆಷಲ್ ಡೇ ರೀ. ಅಂದ್ರೆ ಇವತ್ತು ನನ್ನ ಬರ್ತಡೇ ಇದೆ ಅಂತ ನನ್ನ ಮಗ ಚಿಕ್ಕದಾದ ಒಂದು ಗಿಫ್ಟ್ ತಂದಿದ್ದಾನೆ ರೀ. ಅದು ಬೆಳಗ್ಗೆಯಿಂದ ಕೊಡಬೇಕು ಕೊಡ್ಬೇಕಂತಂದು ಎಷ್ಟು ಇದು ಮಾಡ್ತಾ ಇದ್ದಾರೆ ಅವ. ನಾನು ಕೊಡುವಂತೆ ಬಿಡಪ್ಪ ಆಮೇಲೆ ಅಂತಂದು ಹೇಳ್ಕೊತ ಬಂದಿದ್ದಾರೆ. ಕಡೆಗೂ ಆಮೇಲೆ ನಾ ರೆಡಿಯಾಗಿ ನಿಂತಾಗ ಅವ ತಂದು ಕೊಟ್ಟಾರೆ ಗಿಫ್ಟ್ನಾಗ. ಅವ ಎಷ್ಟೇ ಸಣ್ಣದು ಕೊಡಲಿ ರೀ, ಆದರೂ ನಂಗೆ ಅದು ದೊಡ್ಡದೇ ರೀ. ಯಾಕಂದ್ರೆ ಅಷ್ಟು ಸಿ ಚಿಕ್ಕ ವಯಸ್ಸಿನಾಗ ಅವ ಅಷ್ಟು ಗಿಫ್ಟ್ ಅದನ್ನ ಹಂಗೆ ಮಾಡಿಕೊಟ್ಟಿದ್ದಾನ, ನಂಗೆ ಭಾಳ ಖುಷಿ ಆತು ರೀ ಫ್ರೆಂಡ್ಸ. ನೋಡಿರಿ ಎಷ್ಟು ಮಸ್ತ್ ಇದು ಮಾಡ್ಕೊಂಡು ಬಂದಿದ್ದಾನ. ಅವಂಗ ಅದು ನಮ್ಗೆ ಯಾರಿಗೂ ಹೇಳಿಲ್ಲ ರೀ ಅವ. ಮೇಲ್ಗಡೆ ಒಂದು ಸ್ವಲ್ಪ ಕುತ್ಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದಾನಂತ್ರಿ. ಹುಡುಗರೆಲ್ಲ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ. ಸೊ ಅದ್ರಾಗ ನಾನು ತೆಗೆದು ನೋಡಿದಾಗ ಚಾಕ್ಲೇಟ್ ಇತ್ತು ರೀ. ಯಾವುದೋ ಡೈರಿ ಮಿಲ್ಕು ಏನೋ ಚಾಕ್ಲೇಟ್ ಇತ್ತು ರೀ. ಸೊ ನೋ ಆದರೂ ಭಾಳ ಖುಷಿ ಆತು ರೀ ಫ್ರೆಂಡ್ಸ. ಯಾರೂ ಕೊಟ್ಟಿದ್ದಿಲ್ಲ ರೀ ಇಷ್ಟು ವರ್ಷ ಆದರೂ. ನಾನು ನನ್ನ ಜೀವನದಲ್ಲೇ ನನ್ನ ಮಗನಿಂದ ಒಂದು ಚಿಕ್ಕದೊಂದು ಗಿಫ್ಟ್ ರೀ. ಭಾಳ ಖುಷಿ ಆತು ರೀ ಫ್ರೆಂಡ್ಸ. ಆ ಚಾಕ್ಲೇಟ್ ಒಂದು ಕಟ್ಟಿದ್ದಾರೆ, ಚಾಕ್ಲೇಟ್ ಡೈರಿ ಮಿಲ್ಕಿಂದ ಕೊಟ್ಟಿದ್ದಾರೆ. ಸೊ ಅದೇ ಹರಿದು ಮತ್ತು ಅವಂಗೆ ತಿ ಅವ್ರಿಗೆ ಕೊಟ್ಬಿಟ್ಟಾರೆ. ಹುಡುಗರಿಗೆಲ್ಲ ತಿನ್ನಿಸಿದೆ. ಸಿಕ್ಕಾಪಟ್ಟೆ ಜೋಶ್ ಬಂತ್ರಿ ಅದನ್ನೆಲ್ಲ ತೆಗಿಯೋ ನಂತರ.
ನಮ್ಮ ಮನ್ಯಾಗ ಹುಡುಗ ಇವರೆಲ್ಲ ನನ್ನ ಮಕ್ಳು ನೋಡ್ರಿ. ನನ್ನ ಮಕ್ಳು ಹಂಗೆ ಕಾಣಂಗೇ ಇಲ್ರಿ. ಅಂದ್ರೆ ನಾವು ಅಪ್ಪನ ಮಕ್ಳು ರೀ. ಅಪ್ಪನ ಮಕ್ಳಾದ್ರೆ ನನ್ನ ಮಕ್ಳು ರೀ. ಅವ್ರ ಮುಂದೆ ನಾನು ಸಣ್ಣಕ್ಕೆ ಕಾಣ್ತೇನೆ ರೀ. ಸೀರೆ ಉಟ್ಕೊಂಡಾರ್ರಿ, ಎಷ್ಟು ಮಸ್ತಾಗಿ ಗೊಂಬೆ ಕಾಣ್ದಂಗೆ ಕಾಣಕತ್ತಾರ್ರಿ. ಈಗ ನಾನು ಉಡ್ಸಿದೆ, ಯಾಕೆ ಉಟ್ಕೊಂತೇನೆ ಅಂತಂದು ಹೇಳಾಕತ್ತಿದ್ರು. ಅಪ್ಪ ನೋಡ್ರಿ ಫುಲ್ ಮಸ್ತಾಗಿ ರೆಡಿ ಆಗ್ಯಾಡ್ರಿ ಇವತ್ತು. ಇವರೆಲ್ಲ ಆಡಾಕತ್ತಾರ್ರಿ. ಅವ ಅಂತ್ರ ಕಿರ್ಕಿರಿ ಮಲ್ಲಪ್ಪ ರೀ, ಕಿರ್ಕಿರಿ ಮಾಡಾಕತ್ತಾನ್ರಿ.
ಈಗ ನೋಡ್ರಿ, ಈಗ ರೆಡಿ ಆಗತ್ತಿದ್ದು ಅಂತ ಸ್ವಲ್ಪ ಮಧ್ಯಾಹ್ನ ಮೇಲ್ಪಟ್ರಿದ್ದು ನಾನು ರೆಡಿ ಆಗಕತ್ತಿದ್ದೆ. ಇದೊಂದು ಕ್ರೀಮ್ ತಂದಿದ್ದೇನೆ ರೀ. ಅಂದರೆ ಸಿಬಿಟಾಗ ಅದು ಬಿ ಬಿ ಕ್ರೀಮ್ ಏನೋ ಐತ್ರಿ, ಮಸ್ತ್ ಐತ್ರಿ ಫ್ರೆಂಡ್ಸ. ಒಂಚೂರು ನಾವು ಕ್ರೀಮ್ ತೊಗೊಂಡ್ರೆ ಸಾಕು ರೀ, ಫೇಸ್ ಅಂತೂ ಫುಲ್ ವೈಟ್ ಬರ್ತೈತೆ ರೀ. ಮತ್ತು ಆಮೇಲೆ ಜಳ ಆಗಂಗಿಲ್ಲ ರೀ, ಏನೂ ಇಲ್ಲ, ಸೆಕೆ ಆಗಂಗಿಲ್ಲ ರೀ, ಒಟ್ಟು ಇದು ಇಲ್ಲ ರೀ, ಅಷ್ಟು ಚಲೋ ಐತಿ ಇದು ಕ್ರೀಮ್. ಸೊ ಇದೊಂದು ಚೂರು ಹಚ್ಕೊಂಡು ಈಗ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಡು, ಮೇಕಪ್ ಇದ್ದಿದ್ದು ಐತ್ರಿ, ಒಂಚೂರು ಹಚ್ಕೊಂಡೆ ರೀ. ಹಚ್ಕೊಂಡು ಈಗ ಒಬ್ರಿಗೆ ಮೀಟ್ ಆಗೋದಿತ್ತು ರೀ, ಅವ್ರಿಗೆ ಒಂಚೂರು ಮೀಟ್ ಆಗಕ್ಕಂತಂದು ಹೋಗಾಕತ್ತಿದ್ವಿ ರೀ. ನಾನು ನಾನು ನಮ್ಮ ಅಪ್ಪ ಸೇರಿ. ಈಗ ನೋಡ್ರಿ ನಾವು ಬೆಳಗ್ಗೆಯಿಂದ ಒಬ್ರಿಗೊಬ್ರು ಅಲ್ಲೇ ಕುಂತಿದ್ದೀವಿ. ಹುಡ್ರು ಹುಡುಗರು ಗದ್ದಲದಾಗ ಇದೆಲ್ಲ ಆಗಿದ್ದೇ ಇಲ್ಲರಪ್ಪ ಕೆಲಸ ಮಾಡೋದು. ಅದಕ್ಕೆ ರೆಡಿ ಆಗೋಕ್ಕಿಂತ ಮುಂಚೆನ ಇದೆಲ್ಲ ಆಗಿದ್ರಿ.
ಸೊ ಫೈನಲಿ ನೋಡ್ರಿ ಫ್ರೆಂಡ್ಸ, ನಮ್ದಂತ್ರ ಹಬ್ಬ ಆತ್ರಿ.
ಈಗ
ಸೊ ಮಸ್ತಾಗಿ ಆತ್ರಿ. ಇನ್ನೊಂದೇ ಈ ಹಬ್ಬದಾಗ ಇನ್ನೊಂದು ಏನು ಬೇಜಾರಪ್ಪ ಅಂದ್ರೆ ಅಮ್ಮ ಅಪ್ಪ ಬಂದಿಲ್ಲ, ಅಪ್ಪ ಅಮ್ಮ ಬಂದಿಲ್ಲ. ನಿನ್ನೆ ಹಿರಿಯರ ಹಬ್ಬ ಐತಲ್ರಿ, ಅಲ್ಲೇ ಓದ ಇದು ಓದ್ಕಿ ಮಾಡಲಿ ಒಂಚೂರು ಏನಾರ ಮಾಡಿ ಅಂತಂದು ನಾವು ಅಲ್ಲೇ ಬಿಟ್ವಿ ಊರಾಗನ. ಅದ್ರ ಸಂಬಂಧ ಮತ್ತು ಇವತ್ತು ಬಾ ಅಂತಂದು ಹೇಳಿದ್ರು ರೀ, ಬಂದೇ ಇಲ್ಲ. ಇವತ್ತಾದರೂ ಬಂದಿಲ್ರಿ ಅವರು, ಸಂಜೆ ಮುಂದೆ ಆದ್ರೂ. ಅದ್ರ ಸಂಬಂಧ ಮತ್ತು ಚೂರು ಬೇಜಾರಾದರೂ ಹುಡುಗರ ಜೊತೆ ಬಕ್ರೀದ್ ಹಬ್ಬ ಅಂತೂ ಸಖತ್ತಾಗಿ ಆತ್ರಿ ಫ್ರೆಂಡ್ಸ. ನಂಗಂತೂ ಫುಲ್ ಎಂಜಾಯ್ ರೀ ಅದ್ರಾಗ. ಆಮೇಲೆ ಹುಡುಗರು ಸೀರೆ ಎಲ್ಲ ಉಟ್ಕೊಂಡಿದ್ರು ರೀ, ಅವರು ಕೂಡ ಸಖತ್ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ. ಮತ್ತು ಹಬ್ಬ ಎಲ್ಲ ಮುಗೀತಲ್ರಿ. ಹಬ್ಬ ಮುಗಿದ್ಮೇಲೆ ಮತ್ತು ನಮ್ಮದು ಊರಿಗೆ ಹೋಗೋದು ನಾಳೆ ಆಗುತ್ತಾ ಏನೋ ನೋಡ್ಬೇಕ್ರಿ. ನಾಳೆ ಏನಾರ ಊರಿಗೆ ಹೋಗೋದಿದ್ರೆ ಹೋಗ್ಬಿಡ್ಬೇಕ್ರಿ, ಅದಕ್ಕೆ ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕ್ರಿ. ಸೊ ಎಲ್ಲ ಅರ್ಬಿ ಎಲ್ಲ ನೋಡ್ರಿ ಸೀರೆ ಚೇಂಜ್ ಮಾಡಿದೀನಿ ರೀ. ಬಳೆ ಎಲ್ಲ ಒಂಚೂರು ತೆಗಿಬೇಕ್ರಿ.
ಅಮ್ಮ ಅಪ್ಪ ಬರಲ್ಲ ಅಂತಂದು ನಾವು ಬೇಸರ ಮಾಡ್ಕೊಂಡಿದ್ವಿ ರೀ. ಕಡೆಗೂ ಅಪ್ಪ ಅಮ್ಮ ಬಂದೇ ಬಿಟ್ರು ರೀ ಫ್ರೆಂಡ್ಸ. ಭಾಳ ಖುಷಿ ಆತು ರೀ. ಸೊ ಈ ಹಬ್ಬದ ದಿನ ಅವರು ಬಂದ್ರಲ್ರಿ, ಖುಷಿ ಆತು. ಅಲ್ಲಿನೂ ಸಿಲಿಂಡ್ರ್ ಇಲ್ಲ ಏನಿಲ್ಲ ಪಾಪ. ಹದಿನೈದು ದಿನದ ಟೈ ದಿನ ಆತು ರೀ. ಒಟ್ಟು ಅವರು ಸರಿಯಾಗಿ ಊಟ ಇಲ್ಲ ಏನಿಲ್ಲ, ಯಾರ್ಯಾರು ಕೊಟ್ಟಿದ್ದನ್ನು ತಿನ್ಕೊಂತ ಪಾಪ ಅಲ್ಲೇ ಇದ್ರು ರೀ. ಕೇಳಿ ನಮ್ಗೆ ಬೇಸ್ರ ಆಗಿತ್ತು. ಸೊ ಇವತ್ತು ಜುಲ್ಮಿ ಮಾಡಿ ಕರೆ ಕಳ್ಸಿದ್ವಿ ರೀ. ಈಗ ಬಂದ ಕೂಡ್ಲೇನ ನಾವು ಕೆಲಸ ಮಾಡಿದ್ವಿ ರೀ ಎಲ್ಲ ಹುಡುಗರು ಆಮೇಲೆ ಎಲ್ಲರೂ ಸೇರಿ. ಸೊ ನನ್ಮಂತೂ ಆಗಲೇನ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ ರೀ. ಅಪ್ಪ ಅಂತೂ ಸೀರೆ ಉಟ್ಕೊಂಡಿದ್ದಾರೆ ರೀ. ಹುಡುಗರು ಗಂಡು ಹುಡು ಹುಡುಗರು ಹಂಗೆ ಇಟ್ಕೊಂಡಿದ್ರು ಅವರು ಅರ್ವಿ ಸಂಜೆ ಮುಂದೆ ಕಳಿತೇನೆ ಅಂತಂದು. ಅಮ್ಮ ಸಂಜೆ ಮುಂದೆ ಬಂದ್ರು ರೀ ಫ್ರೆಂಡ್ಸ. ಸೊ ನೋಡಿರಿ ಇವತ್ತಿಂದ ನಮ್ಮ ಬಗ್ರಿ ಬಕ್ರೀದ್ ಹಬ್ಬದ ಈ ಸ್ಪೆಷಲ್ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.